ಹಿಂದೆ ಕಾಣದ ದುಷ್ಟ ಕನಸಿನ ಹಾದರಕ್ಕೆ ಭಯ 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 ಕೊಳ್ಳುತ್ತ ಕಣ್ಣು ಕಂಡ ಸ್ವಪ್ನಮಾಲೆ ಎಲ್ಲ ಮನಕಿ ದುಗುಡಲೀಲೆ. ಕಣ್ಣು ಕಂಡ ಸ್ವಪ್ನಮಾಲೆ ಎಲ್ಲ ಮನಕ್ಕೆ ದುಗುಡಲೀಲೆ. ಹುಣ್ಣಿಮೆಯಲಿ ಅಗ್ನಿ ಜ್ವಾಲೆ ಕೆಣ್ಣಿಗಾಯ್ತು ಶ್ವೇತಶಾಲೆ. ಮೊದಲು ಸ್ವರ್ಗ ಕಂಡ ಜನಕ ಕದವ ತೆರೆದು ಪೊಕ್ಕನಾಕ ಪದುಮ ಮಿತ್ರ ಅಸ್ತಮಾನ ಮದನ ವೈರಿ ಮಶಣಯಾನ. ಅರುಣ ಕುಸುಮ ಭರಿಸು ತೋರುವ ಭರದಿ ಕತ್ತೆ ಏರಿ ಸಾರ್ಥ ತರುಚೂತ ಒರಗಿ ತೋದು ಕರಿಮಣಿಯಲಿ ಶೋಕ ತಿಂದು. ಕಣ್ಣು ಕಂಡ ಸ್ವಪ್ನ, ಕಣ್ಣು ಕಂಡ ಸ್ವಪ್ನ, ಕಣ್ಣು ಕಂಡ ಸ್ವಪ್ನ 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 ಸ್ವಪ್ನ.
ಕೇಕೆಯದ ಅರಮನೆಯಲ್ಲಿ ನನ್ನ ಅಂತಃಪುರದಲ್ಲಿ ಹಾಯಾಗಿ ಪವಡಿಸಿದ್ದವ ಈ ಭರತ. ನಿದ್ರಾ ವನಿತೆಯ ಸೆರಗಿನಲ್ಲಿ ನಾ ಬಂದಿಯಾಗಿರುವ ಕಾಲಕ್ಕೆ ಬಿದ್ದಂತಹ ಕನಸಿನ ಪರಿಣಾಮವಾಗಿ ಹೊರಗಿದಂತಹ ಮಂಚದಿಂದ ದಪ್ಪನೆ ಕೆಳಗೆ ಬಿದ್ದೆ. ಕನಸಿನಲ್ಲಿ ನಾ ಕಂಡ ದೃಶ್ಯವಾದರೂ ಎಂಥದ್ದು? ಪೌರ್ಣಮಿಯ ದಿನದಂದು ಬಾನಂಗಳದಲ್ಲಿ ಕಂಗೊಳಿಸಿ ತಂಪಾದ ಕಿರಣವನ್ನು ಸೂಸಬೇಕಾದಂತಹ ಶಶಿಯು ಇಂದಿನ ದಿನ ದಗದಗನೆ ಉರಿಯುತ್ತಿರುವಂತಹ ಅಗ್ನಿಯ ಜ್ವಾಲೆಯಲ್ಲೇ ಹೊರಚೆಲ್ಲಿದ ಹಾಗೆ ಶೃಂಗಾರ ಭರಿತನಾಗಿ ಶೋಭಿಸಬೇಕಾದಂತಹ ರಾಜಮಾತೆಯವರು ಅದನ್ನೆಲ್ಲವನ್ನು ಕಳಚಿ ಶ್ವೇತವಸನ ಧಾರಿಯಾಗಿ ನನ್ನ ಎದುರಿಗೆ ನಿಂತಹ ದೃಶ್ಯವನ್ನು ನೋಡಿದನಲ್ಲ. ನನ್ನಪ್ಪ ನಾಕಲೋಕಕ್ಕೆ ಮೊದಲೇ ಒಮ್ಮೆ ಹೋಗಿದ್ದಾರೆ. ಅದೇ ನನ್ನಪ್ಪ ಇಂದಿನ ದಿನ ನಾಕವನ್ನು ಸೇರಿ ನಾಕದ ಕದವನ್ನು ತಟ್ಟಿ ತಟ್ಟಿ ಕದವನ್ನು ತೆರೆಸಿ ಒಳ ಹೊಕ್ಕಂತಹ ದೃಶ್ಯವನ್ನು ಕಂಡೆನಲ್ಲ.
ಹ್ಮ್
ಫಲ ಕೊಡುವ ಮರದ ಬಳಿಗೆ ಹೋಗಿ ಇನ್ನೇನು ಒಂದು ಫಲವನ್ನು ಕೊಯ್ದು ತಿನ್ನಬೇಕೆನ್ನುವಷ್ಟರಲ್ಲಿ ಆ ಮರವೇ ಪುಡ ಸಮೇತವಾಗಿ ಧರೆಗುರುಳಿದಂತಹ ದೃಶ್ಯ. ಪತಿವ್ರತ ಹೆಣ್ಣಿಗೆ ಮಾಂಗಲ್ಯ ಎನ್ನುವುದು ಭೂಷಣ.
ಹ್ಮ್
ಅಂತವ ಮಾಂಗಲ್ಯವೇ ಹರಿದು ಅದಕ್ಕೆ ಜೋಡಿಸಲ್ಪಟ್ಟಂತಹ ಕರಿಯ ಮಣಿಗಳು ಶೋಕ ಬಿಂದುವಾಗಿ ಧರೆಗುರುಳಿದಂತಹ ದೃಶ್ಯ. ನಾಲ್ಕನೇ ಜಾಮದಲ್ಲಿ ಬಿದ್ದ ಕನಸು ಯಾವತ್ತೂ ಸುಳ್ಳಾಗುವುದಿಲ್ಲ ಅಂತೆ.
ಹ್ಮ್ ಆಹಾ
ನಮ್ಮ ಕೇಕಯದಲ್ಲಿ ಏನೂ ಆಗ್ಲಿಲ್ಲ. ಹಾಗಿದ್ರೆ ನಮ್ಮ ಅಯೋಧ್ಯೆಯಲ್ಲಿ ಏನಾದ್ರು ಇಲ್ಲ, ಅಲ್ಲಿ ನಮ್ಮ ಕುಲಗುರುಗಳಿದ್ದಾರೆ, ಮಂತ್ರಿ ಮಾಂಡಲಿಕರಿದ್ದಾರೆ, ಹೆಚ್ಚೇಕೆ ನನ್ನನ್ನ ಶ್ರೀರಾಮಚಂದ್ರನಿದ್ದಾನೆ.
ಹ್ಮ್ ಆಹಾ ಖಂಡಿತ.
ಅಲ್ಲಿಯೂ ಏನೂ ಆಗಿರ್ಲಿಕ್ಕಿಲ್ಲ, ಕೇವಲ ಕಾಲ ಇಲ್ಲ. ಅಂತರಂಗದಲ್ಲಿ ಏನೋ ಒಂದು ರೀತಿಯ ತಳಮಳ. ಯಾಕೆ ಹೀಗೆ ಮಾತನಾಡ್ತಾ ಇದ್ದಂತೆ ನಮ್ಮ ವಂಶದ ಮೂಲ ಪುರುಷ ಮೇಲೇರುವಂತಹ ಸಮಯ ಒದಗಿ ಬಂತಲ್ಲ. ಯಾವುದಕ್ಕೂ ಮಲಗಿರುವಂತಹ ತಮ್ಮನಾದ ಶತ್ರುಘ್ನನನ್ನು ಎಬ್ಬಿಸಿ ವಿಚಾರವನ್ನು ತಿಳಿಸಬೇಕು. ನಡೀತೇನೆ.
ಅಣ್ಣ, ವಂದಿಸಿದ್ದೇನೆ.
ತಮ್ಮ ಒಳ್ಳೆಯದಾಗಲಿ.
ಅವಸರವಾಗಿ ಕರೆ.
ಹಾ
ಏನಣ್ಣ?
ತಮ್ಮ ಕುಲಗುರುವರ ಕರೆದಿಗರೆಮ್ಮ, ಕುಲಗುರುವರ ಕರೆದಿಗರೆಮ್ಮ ತಮ್ಮ. ತಮ್ಮ ಕುಲಗುರುವರ ಕರೆದಿಗರೆಮ್ಮ, ನಾವು ತೆರಳುವ ಕರಿತೆಯಿದೆಮ್ಮ, ಕುಲಗುರುವರ ಕರೆದಿಗರೆಮ್ಮ. ಸಮ್ಮತ ದ್ಯೂತಿರಡರುತ ಪೊರಡುವ, ಸಮ್ಮತ ದ್ಯೂತಿರಡರುತ ಪೊರಡುವ ನಿರ್ಮಲ ಧರೆ ಸಾಕೇತಕ್ಕೆ ಮುದದಿ. ತಮ್ಮ ಕುಲಗುರುವರ ಕರೆದಿಗರೆಮ್ಮ, ಕುಲಗುರುವರ ಕರೆದಿಗರೆಮ್ಮ ತಮ್ಮ. ಆ
ಓ ತಮ್ಮ, ನಾಲ್ಕನೇ ಜಾಮದಲ್ಲಿ ಬಿದ್ದ ಕನಸನ್ನೆಲ್ಲವನ್ನು ವಿವರಿಸಿದ್ದೇನೆ.
ಅಣ್ಣ, ಹೌದು.
ಮತ್ತೆ ನಿನ್ನನ್ನು ಬಳಿಗೆ ಕರೆದೆ.
ಯಾಕಣ್ಣ?
ಅಯೋಧ್ಯೆಯಿಂದ ನಮ್ಮ ಕುಲಗುರುಗಳು ಕಳುಹಿಸಿದಂತಹ ಆಳುಗಳು ಬಂದು ಕೊಟ್ಟಂತಹ ಲೇಖನ ಕಂಡಾಗ ವಿಚಿತ್ರ ಎನಿಸಿತು.
ಹ್ಮ್ ಆ ಹ್ಮ್ ಓಹೋ, ನಮ್ಮಪ್ಪ.
ಯಾವತ್ತು ಲೇಖನ ಬರೆಯುವುದು ಯಾರು? ಇವತ್ತು ಅವರು ಬರೆದದ್ದಲ್ಲ, ಗುರುಗಳು ಬರೆದ ಲೇಖನ ಕೈ ಸೇರಿದ ಕಾಲಕ್ಕೆ ಅದನ್ನು ಬಿಡಿಸಿ ನಾವು ವಾಚಿಸಿದಾಗ ಅತಿ ಶೀಘ್ರದಲ್ಲಿ ಭರತ ಶತ್ರುಘ್ನರು ಅಯೋಧ್ಯೆಯನ್ನು ಸೇರಿಕೊಳ್ಳತಕ್ಕದ್ದು ಹೀಗೆ ಬರ್ದಿತ್ತು.
ಮತ್ತೆ? ಹ್ಮ್ ಆ ಹ್ಮ್ ಆ ಓಹೋ, ಏನಣ್ಣ?
ಈಗ ನನಗೆ ಕುತೂಹಲ, ಯಾಕಿರ್ಬೋದಾ?
ಅಣ್ಣ,
ಕಾದರೆಮ್ಮನು ಕಾಡುವ ತಂದು ತೈಜನು ಗುರುಗಳು. ಆ ಕರೆದರು ಚಂದದಿಯೋ ಬೆಸಸುತ್ತ ಕರೆದರು ಚಂದದಿಯೋ ಬೆಸಸುತ್ತ ಕರೆದರು ಚಂದವಾಯಿತು. ಕಾದರಮ್ಮನು ಕಾಣುವುದೇ ತಂದು ತೈಜ ಅಣ್ಣ
ಓ ಅಣ್ಣ, ನಾವು ಕೆಟ್ಟದ್ದನ್ನೇ ಯೋಚಿಸಬೇಕೆಂದಿಲ್ಲ.
ಓ ತಮ್ಮ, ಆಹಾ, ಹಾ
ಈ ಕಾಲಕ್ಕಾಗುವಾಗ ತಂದೆಯವರಿಗೆ ಮಕ್ಕಳನ್ನು ನೋಡಬೇಕು ಎನ್ನುವಂತಹ ಬಯಕೆ ಅಧಿಕವಾಗಿದೆ.
ಹಾ, ಓಹೋ, ಏನಪ್ಪ?
ನಮಗೂ ಅಷ್ಟೇ, ತಂದೆಯನ್ನು ನೋಡಬೇಕು, ತಾಯಿಯನ್ನು ಮಾತನಾಡಿಸಬೇಕು, ಪ್ರಜಾಜನರ ಸಂತಸವನ್ನು ಕಾಣಬೇಕು ಎನ್ನುವಂತಹ ಬಯಕೆ ದಿನದಿಂದ ದಿನಕ್ಕಾಗಿ ಅಧಿಕವಾಗುತ್ತಾ ಉಂಟು.
ಹಾ ಹಾ, ಹೌದೇ?
ಹಾಗಾದ ಕಾರಣ ಆದಷ್ಟು ಬೇಗ ಅಯೋಧ್ಯೆಯನ್ನು ಸೇರುವ.
ಹಾ,
ಬರುತ್ತಲ ಯೋಧಿಯ ಬಾಗಿಲಿಗಿರುವರು ಪುರ ಪ್ರವೇಶಕ್ಕೆ ಗುರು ನಿರೂಪದ ವರ ಮುಹೂರ್ತಗಳಿರಲು ವಿಶ್ರಮ ವಿರಸಿ
ಆಹಾ,
ಮನ ಮಾಡಿ ತಮ್ಮ
ತಮ್ಮ, ರಥವನ್ನು ಏರಿ ವೇಗವಾಗಿ ನಾವು ಬಂದು ಸೇರಿದ ಸ್ಥಳ ಯಾವುದು?
ಅಣ್ಣ, ಅಯೋಧ್ಯೆಯ ಮಹಾದ್ವಾರ.
ಇನ್ನೇನು ಪುರಪ್ರವೇಶ ಮಾಡಬೇಕೆನ್ನುವಷ್ಟರಲ್ಲಿ ಗುರುಗಳು ಕಳುಹಿಸಿದಂತ ಆಳು ಬಂದಾಡಿದ ಮಾತು, ಪುರಪ್ರವೇಶ ಮಾಡಬೇಕು ಅಂತ ಇದ್ರೆ ಒಂದು ಒಳ್ಳೆಯ ಮುಹೂರ್ತ ಅಂತ ಬೇಕು.
ಏನು? ಆ ಓಹೋ,
ಅದು ಈಗ ಸನ್ನಿಹಿತ ಆಗಲಿಲ್ಲ. ಅಲ್ಲಿಯವರೆಗೆ ಮಕ್ಕಳು ಅಲ್ಲಿ ವಿಶ್ರಾಂತಿಯನ್ನು ಪಡೆಯಲಿ.
ಇಲ್ಲೇ ಇರುವುದಾ?
ಜೊತೆಗೊಂದು ಸೂಚನೆ ಮಾಡಿದ್ದಾರೆ, ಇಲ್ಲಿ ಹತ್ತಿರದಲ್ಲಿ ಒಂದು ಪ್ರತಿಮಾ ಗೃಹ ಅಂತ ಉಂಟಂತೆ, ಅಲ್ಲಿ ನಮ್ಮ ಹಿರಿಯವರ ಪ್ರತಿಮೆಗಳನ್ನೆಲ್ಲ ಇರಿಸಿದ್ದಾರಂತೆ.
ಏನಣ್ಣ? ಹ್ಮ್. ಓಹೋ.
ಆ ಪ್ರತಿಮಾ ಗೃಹವನ್ನು ಪ್ರವೇಶ ಮಾಡಿ ಆ ಪ್ರತಿಮೆಗಳನ್ನು ಕಂಡು ಹಿರಿಯರು ಮಾಡಿದಂತಹ ಸಾಧನೆಯನ್ನು ನಮ್ಮ ಬದುಕಿನಲ್ಲಿ ಮತ್ತೊಮ್ಮೆ ಮೆಲುಕು ಹಾಕುವುದಕ್ಕೆ ಅದುವೇ ಮೂಲ ಸಾಧನವಾದೀತು.
ಹ್ಮ್. ಆ ಹ್ಮ್. ಆ ಹ್ಮ್.
ಒಳ್ಳೆಯದಾಯ್ತಾ?
ಯಾಕಣ್ಣ?
ಕೇಕೆಯಲ್ಲಿ ನಾನು ಕಂಡ ಕನಸು, ದಾರಿಯಲ್ಲಿ ಬರುವಾಗ ಕಂಡ ಅಪಶಕುನ, ಇದನ್ನೆಲ್ಲವನ್ನು ಎಣಿಸಿ ಯಾಕೋ ಮನಸ್ಸಿಗೆ ಒಂದು ತೆರನಾದ ಬೇಸರ ಆವರಿಸಿತ್ತು.
ಹೌದು. ಹ್ಮ್. ಆ
ಮ್ಲಾನವದನರಾಗಿ ನಮ್ಮ ಅಪ್ಪನ ಬಳಿಗೆ ಹೋದ್ರೆ ನಮ್ಮನ್ನು ಕಂಡ ಅಪ್ಪನಿಗೆ ಎಷ್ಟು ಬೇಸರ ಆಗ್ಲಿಕ್ಕಿಲ್ಲ.
ಖಂಡಿತ ಬೇಸರ ಆಗುತ್ತದೆ.
ಅದುವೇ ಇದನ್ನೆಲ್ಲ ಕಂಡು ಸಂತೋಷದಿಂದ ನಮ್ಮ ಅಪ್ಪನ ಬಳಿಗೆ ಹೋದ್ರೆ ನಮ್ಮನ್ನು ಕಂಡು ನಮ್ಮ ಅಪ್ಪನಿಗೂ ಸಂತೋಷವಾದೀತು.
ಹ್ಮ್. ಹೌದಣ್ಣ.
ತಮ್ಮ, ಒಳಗೋಗೋಣ ಬಾ.
ಅಣ್ಣ, ಹೋಗುವ.
ಪ್ರತಿಮಾ ಗೃಹವ ಸೇರುತ್ತ
ಆ ತಮ್ಮ.
ಅಣ್ಣ.
ಬೆರಗು ಕಣ್ಣಿನಿಲ್ದು ಭಯ ರೀಕ್ಷಿಸಿ, ಬೆರಗುಗಳಿನಿಲ್ ಉಭಯ ರೀಕ್ಷಿಸಿ
ಆ
ಮರಣಿಸಿದ ವರತಪನ ಕುಲ ನೃಪ ವಿಗ್ರಹಾವಳಿಯ, ಮರಣಿಸಿದ ವರತಪನ ಕುಲ ನೃಪ ವಿಗ್ರಹಾವಳಿಯ ಕಂಡ ಉಭಯರು. ಧರಣಿ ರಂಗ ಸ್ಥಳವ ಬೆಳಗಿದ ವರದಿವಾಕರ ವಂಶ ದಿವಾಕರ. ಧರಣಿ ರಂಗ ಸ್ಥಳವ ಬೆಳಗಿದ ವರದಿವಾಕರ ವಂಶ ಕಣ್ಮಣಿ ಕರುಣವಾರಿಧಿ ಪೃಥುವು ಪೃಥ್ವಿಗೆ ಸ್ಥಿರ ಸುನಾಮ, ಕರುಣಾವಾರಿಧಿ ಪೃಥುವು ಪೃಥ್ವಿಗೆ ಸ್ಥಿರ ಸುನಾಮ, ಸ್ಥಿರ ಸುನಾಮ. ಕರುಣಾವಾರಿಧಿ ಪೃಥುವು ಪೃಥ್ವಿಗೆ ಸ್ಥಿರ ಸುನಾಮ. ಧರೆಗೆ ಸತ್ಯವೇ ದೇವರಿಲ್ದಿಗ ಅರಸನಿವ ಹರಿಶ್ಚಂದ್ರ, ಧರೆಗೆ ಸತ್ಯವೇ ದೇವರಿಲ್ದಿಗ ಅರಸನಿವ ಹರಿಶ್ಚಂದ್ರ ಗುಣಮಣಿ. ದೊರೆ ದಿಲೀಪ ಜಗದಿತು ವಾಕತು ಮೆರೆದ ಮಗಿಮ, ದೊರೆ ದಿಲೀಪ ಜಗದಿತು ವಾಕತು ಮೆರೆದ ಮಗಿಮ.
ಮೆರೆದ ಮಗಿಮಾ. ಆ ಆ ಆ ಆ ಆ ದೊರೆದಿಲೀಪ ಜಗದಿತು ಬಾಕತು ಮೆರೆದ ಮಗಿಮಾ ಧರಣಿ ರಂಗಸ್ಥಳವ ಬೆಳಗಿದ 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 ವರದಿವಾಕರ ವಂಶ ಕರುಣವಾರಿಧಿ ಪೃಥುವು ಹರಿಶ್ಚಂದ್ರ ದೊರೆದಿಲೀಪ ಮೆರೆದ ಮಹಿಮಾ ಮೆರೆದ ಮಹಿಮಾ. ಆ ಧರೆಗೆ ಸತ್ಯವೇ ದೇವರು ಜಗ ಅರಸನಿವ ಹರಿಶ್ಚಂದ್ರ ಗುಣಮಣಿ ದೊರೆದಿಲೀಪ ಜಗದಿತು ಮೆರೆದ ಮಹಿಮಾ ಮೆರೆದ ಮಹಿಮಾ. ಮೆರೆದ ಮಹಿಮಾ
ಓ ತಮ್ಮ, ಪ್ರತಿಮಾಗೃಹವನ್ನು ಪ್ರವೇಶ ಮಾಡಿದ್ದೆ ತರ.
ಅಣ್ಣ. ಆ ಹ್ಮ್ ಪೃಥು ಮಹಾರಾಜರು.
ಓ ಅಲ್ಲಿ ನೋಡಿ, ಯಾರ ಪ್ರತಿಮೆ? ಒಂದು ಕಾಲಕ್ಕೆ ಈ ಪ್ರಕೃತಿಗೂ ಭೂಮಿಗೂ ಹೊಸ ರೀತಿಯ ಚೈತನ್ಯವನ್ನು ತನ್ನ ಸತ್ಸಾಮರ್ಥ್ಯದಿಂದ ಮರಳಿ ಕರುಣಿಸಿದ ಮಹಾಮಹಿಮ.
ಹ್ಮ್ ಆ ಹ್ಮ್ ಆ ಹ್ಮ್ ಆ ಆಹಾ, ದಿಲೀಪ ಚಕ್ರವರ್ತಿಗಳು.
ಓ ಅಲ್ಲಿ ನೋಡು. ಹೌದಾ?
ಹ್ಮ್ ಆ ಹ್ಮ್ ಆ ಹ್ಮ್
ಈ ಒಂದು ಕಾಲಕ್ಕೆ ಈ ಪ್ರಪಂಚದಲ್ಲಿ ಗೋವಿಗಿರುವ ಮಹತ್ವ ಏನು, ಗೋವನ್ನು ಯಾಕೆ ಪೂಜಿಸಬೇಕು, ಗೋವನ್ನು ಯಾಕೆ ಆರಾಧಿಸಬೇಕು ಎನ್ನುವುದನ್ನು ಜಗತ್ತಿಗೆ ಸಾರಿದವರು, ತೋರಿದವರು.
ಆ ಹ್ಮ್ ಆ ಹ್ಮ್ ಹರಿಶ್ಚಂದ್ರ ಭೂಪತಿಗಳು.
ಓ ಅಲ್ಲಿ ನೋಡು, ಪ್ರಪಂಚದಲ್ಲಿ ಸತ್ಯಕ್ಕಿಂತ ಮಿಗಿಲಾದ ದೇವರು ಬೇರೊಂದಿಲ್ಲ ಎನ್ನುವುದನ್ನು ತನ್ನ ಆಚಾರದಲ್ಲಿ, ನಡೆ ನುಡಿಗಳಲ್ಲಿ ಮಾಡಿ ತೋರಿಸಿ ಸತ್ಯ ಹರಿಶ್ಚಂದ್ರ ಎನ್ನುವ ನೆಗಲ್ತೆಗೆ ಪಾತ್ರನಾದ ಮಹಾಮಹಿಮರು.
ಹ್ಮ್ ಆ ಹ್ಮ್ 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 ಆ ಹ್ಮ್ ಆ ಆಹಾ, ಅಣ್ಣ, ಅದು
ತಮ್ಮ, ನೀನೇನು ನೋಡಿದ್ಯಾ?
ಅಮರ ಗಂಗೆಯ ಧರೆಗಿಳಿಸಿ ಮೆರೆದ ಅವರ ಗಂಗೆಯ ಧರೆಗಿಳಿಸಿ ಮೆರೆದ ವಿಮಲ ವಿಖ್ಯಾತ ಭಗೀರಥ ಸಗಸಿ ಗಂಗೆಯ ಧರೆಗಿಳಿಸಿ ಭಗೀರಥ ಸಗಸಿ ಸಗಸಿ ಸಗಸಿ. ಭಗೀರಥ ಗಮನಿಸು ದ್ವಿಜ ದಿವಿಜರ ಪ್ರೀತ ರಘುನಾಥ, ಗಮನಿಸು ದ್ವಿಜ ದಿವಿಜರ ಪ್ರೀತ ರಘುನಾಥ, ಅಮಲ ಯಜ್ಞವ ಗೈದ ಧಾರಿಣಿ ರಮಣ ಅಜ ನಿಜ ತಾತ ಗುಣಯುತ ಧಾರಿಣಿ ರಮಣ ಅಜ ನಿಜ ತಾತ ಗುಣಯುತ. ಅಮಲ ಯಜ್ಞವ ಗೈದ ಧಾರಿಣಿ ರಮಣ ನಿಜ ತಾತ ಗುಣಯುತ ಧಾರಿಣಿ ರಮಣ, ಅಮರ ಗಂಗೆಯ ಧರೆಗಿಳಿಸಿ ವಿಮಲ ವಿಖ್ಯಾತ ಭಗೀರಥ ಸಗಸಿ ಗಂಗೆಯ ಧರೆಗಿಳಿಸಿ ಗಮನಿಸು ಗಮನಿಸು ಅಮರ ಗಂಗೆಯ ಧರೆಗಿಳಿಸಿ.
ಓ ತಮ್ಮ, ಏನಪ್ಪ?
ಅದು ಅಲ್ಲಿ ನೋಡಂತೆ ಅಳಿದ ಪಿತೃಗಳಿಗೆ ಸದ್ಗತಿಯನ್ನು ನೀಡುವುದಕ್ಕಾಗಿ ಗಂಗೆಯನ್ನೇ ಧರೆಗಿಳಿಸಿದ ಮಹಾನುಭಾವ ರಾಜಋಷಿ ಭಗೀರಥ.
ಹಾ ಹ್ಮ್ ಹಾ ಸರಿ. ಹಾ ಯಾರು?
ಹತ್ತಿರದಲ್ಲಿ ನೋಡಂತೆ ವಿಶ್ವ ತ್ಯಾಗವನ್ನು ಮಾಡುವುದರ ಮುಖೇನ ತನ್ನಲ್ಲಿರುವ ಸರ್ವ ಸಂಪತ್ತನ್ನು ದಾನ ನೀಡಿದ.
ಹ್ಮ್ ಹಾ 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 ಸರಿ.
ಆ ಕಾಲಕ್ಕಾಗುವಾಗ ಬ್ರಾಹ್ಮಣ ಬಂದ, ದಾನವನ್ನು ಕೇಳಿದ. ಏನು ಮಾಡುವ ಹೇಳು?
ಹ್ಮ್ ಹಾ ಹಾ ಹಾ
ಕೊಡುವುದಕ್ಕೆ ಏನೂ ಇರಲಿಲ್ಲ. ಆದರೂ ಚಿಂತೆ ಮಾಡಲಿಲ್ಲ. ಕುಬೇರನ ಭಂಡಾರವನ್ನೇ ಧರೆಗಿಳಿಸಿ.
ಪರಿಗಣಿಸಿದ ರಘು ಮಹಾರಾಜ ಮತ್ತೆ ನಮ್ಮಜ್ಜ ಅಜ ಮಹಾರಾಜರು ಅವರು ಮಾಡಿದ ಸಾಧನೆ ಒಂದೇ ಎರಡೇ.
ಸರಿ. ಹಾ. ಹಾ. ಹ್ಮ್. ಛೇ.
ದಿಗ್ವಿಜಯವನ್ನು ಮಾಡುವುದರ ಮುಖೇನ ನಮ್ಮ ಕೀರ್ತಿ ಪತಾಕೆಯನ್ನು ಪಾರೆತ್ತರಕ್ಕೆ ಹಾರಿಸಿದಂತಹ ಮಹಾನುಭಾವ.
ಹಾ. ಹಾ. ಸರಿ.
ಅಣ್ಣ, ಇಲ್ಲೇ ಉಳಿಯುವುದಲ್ಲ, ಇನ್ನು ಸ್ವಲ್ಪ ಮುಂದೆ ಹೋಗ್ಬೇಕು.
ಏನು? ಮತ್ತೆ? ಬೇಗ ಹೋಗು ಬಾ.
ಬೇಗ.
ಚಲು ಚಲುವರೀರ್ವರು ಚಲಿಸಿ ಮುಂದಕ್ಕೆ
ತಮ್ಮ,
ಅಣ್ಣ,
ಬಳಿಕ ಕಂಡರು ಪಿತಮ ಪ್ರತಿಮೆಯ
ಏ ತಮ್ಮ,
ಅಳಿದವರ ಜೊತೆ ಕುಳಿದ ನೃಪ ವಿಗ್ರಹ.
ಹಾ, ಏ ತಮ್ಮ, ಮುಂದುವರಿತಾ ಮುಂದೆ ಮುಂದೆ ಬಂದ ಹಾಗೆ ತಮ್ಮ, ಓ ಅಲ್ಲಿ ಕಾಣುತ್ತಿರುವ ಪ್ರತಿಮೆ ನಮ್ಮ ಅಪ್ಪನ ಪ್ರತಿಮೆ ಹಾಗೆ ಕಾಣ್ತಾ ಇದೆಯಲ್ಲ.
ಅಣ್ಣ, ಆ ಆ ಅಪ್ಪನದ್ದೇ ಹೌದಣ್ಣ.
ಅಳಿದವರ ವಿಗ್ರಹ ಇರಬೇಕಾದ ಜಾಗದಲ್ಲಿ ಉಳಿದವರ ವಿಗ್ರಹ ಯಾಕೆ ಇರಿಸಿದ್ದಾರೆ ಇಲ್ಲಿ?
ಯಾಕಣ್ಣ
ಅಲ್ಲ, ಈ
ಅಣ್ಣ?
ಕೇತದಲ್ಲಿ ನಾನು ಕಂಡ ಕನಸು, ದಾರಿಯಲ್ಲೇ ಬರುವಾಗ ಕಂಡ ಅಪಶಕುನ.
ಆ ಹ್ಮ್
ಯಾವತ್ತು ಲೇಖನವನ್ನು ಬರೆಯುವ ಅಪ್ಪ ಲೇಖನ ಬರ್ದದ್ದಲ್ಲ, ಗುರುಗಳು ಲೇಖನ ಬರೆದದ್ದು.
ಹ್ಮ್ ಹಾಗಾದ್ರೆ
ಹಾಗಿದ್ರೆ ಗುರುಗಳು ಲೇಖನ ಬರೆಯುವಾಗ ನಮ್ಮ ಅಪ್ಪ ಇರ್ಲಿಲ್ವಾ?
ಆ ಅಪ್ಪ ಅಯ್ಯೋ ಅಯ್ಯೋ
ಹಾಗಿದ್ರೆ ನಮ್ಮ ಅಪ್ಪನಿಗೆ ಅಯ್ಯೋ
ಹಾಗೆನುತ ಕಳವಳಿಸಿ ಸಭೆಗೊರಗಿ ಕುಲಗುರು ನಡೆತರುತ ಪೇಳಿದರೆಲ್ಲ ಸಂಗತಿಯ.
ಏನಪ್ಪ
ಗುರುಗಳೇ,
ಭರತ ಕುಮಾರ,
ಇಲ್ಲಿ ಏನು ನಡೆಯುತ್ತಾ ಇದೆ ಅಂತಾದ್ರೂ ತಿಳಿಸ್ತೀರಾ ಗುರುಗಳೇ?
ಕಂದರೆ ಪೇಳಲೇನು ನಿಮ್ಮಯ ಪಿತ ಸಂದನ ನಾಕಕ್ಕಿಲ್ಲು
ಆ
ಮುಂದೆ ಕೈಯುವ ಕಾರ್ಯವ ಪೇಳುವೆ ಬನ್ನಿ ಒಂದಾಗಿ ಪುರಗೈದು ಬಾ ಹೋಗುವ.
ಭರತ ಕುಮಾರ, ಅಯೋಧ್ಯೆಯನ್ನು ಸೇರುವಂತಹ ಪಥದಲ್ಲಿ ಹಲವಾರು ಆಶ್ಚರ್ಯಕರವಾದಂತಹ ದೃಶ್ಯಗಳನ್ನು ನೀವು ಕಂಡಿರಬಹುದು ಮಗು.
ಗುರುವರ್ಯ, ಹಾ,
ಹ್ಮ್
ಹೌದು ಗುರುಗಳೇ.
ದುಃಖ ಸೂಚಕವಾದಂತಹ ಪತಾಕೆಗಳು,
ಹ್ಮ್.
ಅ
ಪೂಜೆಯನ್ನು ಕೈಗೊಳ್ಳದಂತಹ ದೇಗುಲಗಳು, ರಂಗವಲ್ಲಿ ಇಲ್ಲದ ಅಂಗಳಗಳು,
ಹಾ.
ಅ
ಹ್ಮ್.
ಇವೆಲ್ಲವನ್ನು ಕಾಣುತ್ತಾ ಕಾಣುತ್ತಾ ಪ್ರತಿಮಾಗ್ರಹವನ್ನು ಪ್ರವೇಶ ಮಾಡಿದಿರೇ ಕಂದ.
ಹೌದು ಗುರುಗಳೇ.
ಅಲ್ಲಿ ನಿಮ್ಮಪ್ಪನ ಪ್ರತಿಮೆಯನ್ನು ಕಂಡಿರಿ.
ಹಾ,
ನಿಮ್ಮಪ್ಪ ದಶರಥ ಚಕ್ರವರ್ತಿ ಇಲ್ಲಿಲ್ಲ
ಅಂತ
ನಮ್ಮನ್ನೆಲ್ಲ ಅಗಲಿ ಇಹಲೋಕ ಯಾತ್ರೆಯನ್ನು ಮುಗಿಸಿದ.
ನಮ್ಮಪ್ಪನಿಗೆ ಸಾವ ಸಾಯುವಂತದ್ದವರಿಗೆ ಏನಾಗಿತ್ತು ಗುರುಗಳೇ?
ಹೌದು, ಪ್ರಕರಣವೊಂದು ನಡೆಯಿತು ಅಯೋಧ್ಯೆಯಲ್ಲಿ.
ಪ್ರಕರಣ?
ದಶರಥ ಚಕ್ರವರ್ತಿಗೆ ದುಸ್ವಪ್ನವೊಂದು ಮೂಡಿ ಬಂತಂತೆ.
ಹಾ,
ಆದ್ದರಿಂದ ಶೀಘ್ರತರವಾದಂತಹ ತೀರ್ಮಾನವೊಂದನ್ನು ಕೈಗೊಂಡ.
ಏನಂತೆ?
ನಾಳೆ ರಾಮಗೆ ಪಟ್ಟ.
ಎಲ್ಲರೂ ಸಂತೋಷ ಪಡಬೇಕಾದ ವಿಚಾರ ಅಲ್ವ ಗುರುಗಳೇ?
ಆದರೆ ತೀರ್ಮಾನ ತೀರ್ಮಾನವಾಗಿಯೇ ಉಳಿಯಿತು ಮಗು.
ಯಾಕೆ?
ಮರುಗಳಿಗೆಯಲ್ಲಿ ಬದಲಾಗಿ ಹೋಯಿತು.
ಯಾರಿಂದ?
ನಿನ್ನಮ್ಮ ಕೈಕಾಮಾತೆಯಿಂದ.
ನನ್ನಮ್ಮನ ಏನು ಮಾಡಿದ್ಲು ಗುರುಗಳೇ?
ಹ್ಮ್ ಶಂಬರವದ ಪ್ರಕರಣದಲ್ಲಿ ಗಂಡನಿಗೆ ಸಹಾಯವನ್ನು ಮಾಡಿದ್ಲು ಅನ್ನೋ ಕಾರಣಕ್ಕಾಗಿ ಎರಡು ವರವನ್ನು ಅಭಯಪ್ರದಾನ ಮಾಡಿದ್ದನಂತೆ ದಶರಥ ಚಕ್ರವರ್ತಿ.
ಏನಂತೆ?
ಬೇಕಾದಾಗ ಕೇಳಿಕೊಳ್ತೇನೆ ಅಂತ ನ್ಯಾಸಭೂತವಾಗಿ ಅವನಲ್ಲೇ ಉಳಿಸಿಕೊಂಡಿದ್ಲು.
ಸರಿ.
ಶ್ರೀರಾಮನಿಗೆ ಪಟ್ಟವಾಗ್ತದೆ ಅನ್ನುವಂಥ ವದಂತಿ ಕೇಳಿದಾಗ ಮಂತರೆಯ ದುರ್ಬೋಧನೆಗೆ ಒಳಗಾಗಿ ಆ ಎರಡು ವರವನ್ನು ಆಗ ಯಾಚಿಸಿದ್ಲು.
ಹಾ ಹಾ ಏನು?
ಒಂದನೇ ವರವಾಗಿ ನನ್ನ ಮಗನಾದಂತಹ ಭರತಕುಮಾರನಿಗೆ ಅಯೋಧ್ಯೆಯ ಪಟ್ಟ.
ನನಗ?
ಎರಡನೆಯ ವರವಾಗಿ ಶ್ರೀರಾಮನಿಗೆ ಹದಿನಾಲ್ಕು ವರ್ಷ ಕಾಡಿನ ವಾಸ.
ನನ್ನ ಅಮ್ಮ ಕೇಳಿದ್ದ?
ಹೌದು.
ಹಾ
ಪಿತೃವಾಕ್ಯ ಪರಿಪಾಲನೆಗಾಗಿ ರಾಮ ವನಕ್ಕೆ ಅಭಿಮುಖನಾಗಿ ಹೊರಟು ಹೋದ.
ಅಣ್ಣ,
ಪುತ್ರ ಶೋಕವನ್ನು ತಡೆಯಲಾರದ ದಶರಥ ಚಕ್ರವರ್ತಿ ಎಂಟು ದಿನಗಳ ಪರ್ಯಂತರ ಕೌಸಲ್ಯ ಅಂತಃಪುರದಲ್ಲಿ ಅನ್ನ ಆಹಾರವನ್ನು ಸೇವಿಸದೆ ರಾಮ ರಾಮ ಅನ್ನುತ್ತ ಇಹಲೋಕ.
ಕೈಗೆ ವರದ ಪ್ರವರವ ಉಳಿಸಲಿನ್ನೇಕೆ ಸೆಳೆದ ಕಡುಗ.
ಇದಕ್ಕೆಲ್ಲ ಕಾರಣ ನನ್ನಮ್ಮನ. ಎಲ್ಲಿದ್ದಾಳೆ? ಎಲ್ಲಿದ್ದಾಳೆ?
ಏನಿದೆ ದುಷ್ಕೃತವೋ, ಏನಿದೆ ದುಷ್ಕೃತವೋ ಹೀರಗೆಡದಲ್ಲಿ ಕೆಡಿಸಿದಳು. ರಾಣಿಮತಿಯನ್ನು ಬಿಡಿನ ಗೋಡ ತರಿವಿ ಕಂದರಿನ ಧೈರ್ಯ ಬಲು ಕಂದರಿ ಬಲವಿಲ್ಲದಂದು ಬೋಧದ ಕಾರ್ಯವಿಲ್ಲ. ತಂದೆ ಕುತ್ತರ ಕ್ರಿಯೆ ಬಂದು ಸುಂದರೇ ಗಾಯಬೇಕಲ್ಲ.
ಭರತಕುಮಾರ,
ಕಡಿತೇನೆ ಇವಳನ್ನು, ಕಡಿತೇನೆ.
ಆವೇಶದ ಕೈಗೆ ಬುದ್ಧಿಯನ್ನು ಕೊಡಬೇಡ ಮಗ.
ಹಾ,
ತಾಳುವಿಕೆಗಿಂತನ್ಯ ತಪವೂ ಬೇರಿಲ್ಲ.
ಯಾಕೆ?
ಕಡಿಯಲು ಬಂದ ಕಟುಕನಿಗಾದರೂ ಕೆಚ್ಚಲಲ್ಲಿರುವ ಕೆನೆ ಹಾಲನ್ನು ನೀಡುವ ಗೋಮಾತೆಯಂತೆ ತಾಳ್ಮೆಯನ್ನು ವಹಿಸಿಕೊ ಮಗ.
ಛೇ ಗುರುಗಳೇ,
ಕಂದ, ನೀನು ಮಾಡಬೇಕಾದ ಕಾರ್ಯವಿದಲ್ಲ ಮಗ.
ಮತ್ತೆ?
ಅಳಿದಂತ ನಿನ್ನಪ್ಪನ ಮೃತದೇಹವನ್ನು ತೈಲ ಕಟಾಹದಲ್ಲಿ ಇರಿಸಿದ್ದೇವೆ.
ಅಯ್ಯೋ,
ಮೃತದೇಹಕ್ಕೆ ಆಗಬೇಕಾದಂತಹ ಔರ್ಧದೈಹಿಕ ಕಾರ್ಯವೆಲ್ಲವೂ ಹಾಗೇ ಉಳಿದಿದೆ ಮಗು.
ನಾನ್ ಮಾಡ್ತೇನೆ ಗುರು, ನಾ ಮಾಡ್ತೇನೆ ಗುರು.
ಅದರತ್ತ ಮನ ಮಾಡು. ರಾಮ.
ವರಪಿತನ ಸಂಸ್ಕಾರ ಕಾರ್ಯವ ವಿರಚಿಸುತ್ತ ಕರುಣಾಳು ಭರತ ಭರಿತ ನಿರ್ಧರ ಮನದುಳ್ ಅಣ್ಣನ ಕರೆತರಲು ಪುರವಳ್ಟ ಭರತ.
ಗುರುವರ್ಯ, ನಿಮ್ಮ ಮಾರ್ಗದರ್ಶನದಂತೆ ತಂದೆಗೆ ಮಾಡಬೇಕಾದ ಅಂತ್ಯಕ್ರಿಯಾದಿ ಕರ್ಮಗಳನ್ನು ಮಾಡಿ ಪೂರೈಸಿದೆ.
ಭರತಕುಮಾರ, ಹ
ಆ ಬಳಿಕ ಅಣ್ಣನನ್ನು ಕರೆತರಬೇಕೆನ್ನುವುದಕ್ಕಾಗಿ ನಾ ಹೊರಟು ನಿಂತ ಕಾಲಕ್ಕೆ ನನ್ನನ್ನೇ ಅನುಸರಿಸಿ ಬರುವುದಕ್ಕೆ ನೀವು ಸಿದ್ಧರಾಗಿ ನಿಂತಿರಲ್ಲ ಗುರುಗಳೇ.
ಹ್ಮ್ ಹ್ಮ್ ಆ
ಆ ಮನಸ್ಸಿನಲ್ಲಿದ್ದ ನೋವಿನ ಭಾರ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಯಿತು ಗುರುಗಳೇ.
ಭರತಕುಮಾರ, ರಾಮನಾಗಮನ ಅಯೋಧ್ಯೆಗಾಗ್ತದೆ ಅನ್ನುವಾಗ ಅಯೋಧ್ಯ ಪುರವಾಸಿಗಳೆಲ್ಲ ಹರ್ಷೋದ್ಗಾರವನ್ನು ಮಾಡ್ತಾ ಇದ್ದಾರೆ.
ಗುರುವರ್ಯ, ನೋಡಿ,
ಹ್ಮ್ ರಾಮ ಅಯೋಧ್ಯೆಗೆ ಬರ್ತಾನೆ ಅಂತ ಇದ್ರೆ ಕರ್ಕೊಂಡು ಬರ್ಲಿಕ್ಕೆ ನಾನು ಬರ್ತೇನೆ.
ಹಾ ಹೊರಡೋಣವಾ?
ಹೊರಡ.
ಬನ್ನಿ ಗುರುವರ್ಯ.
ಪಾಷಾಣ ಮಾನಸ ಬದಲಾಗಿ ಬಂದಳು ಆ ಶಶಿವದನೆ ಕೈಕ.
ಗುರುವರ,
ಶ್ರೀ ಶ್ಯಾಮ ಸುಂದರ ರಾಮಚಂದ್ರನ ಕಾಣುವಾಶೆಯುಳ್ ಭರತನ ತಾಯಿ.
ಅಮ್ಮ ಮಗಳೇ,
ಮಗನಿಗಾಗಿ ನಾನು ಈ ರೀತಿ ವರ್ತಿಸಿದೆ, ಆದ್ರೆ ನನ್ನ ಮಗನ ಮನಸ್ಸು ಹೇಗೆ ಅಂತ ನನಗೆ ತಿಳಿಯದೇ ಹೋಯಿತು.
ಹ್ಮ್ ಓ
ಕಾರಣ ಇಷ್ಟೇ ಗುರುಗಳೇ, ರಾಮನನ್ನು ಮಗನೆಂದು ಪರಿಭಾವಿಸದೇ ಇದ್ದ ಕಾರಣ ನನ್ನ ಮಗ ಹೇಗೆ ಅಂತ ನನಗೆ ತಿಳಿಯದೆ ಹೋಯಿತು.
ಏನು ಕಂದ? ಹಾ ಹ್ಮ್
ನನಗೊಂದೇ ಒಂದು ಆಸೆ ಇದೆ ಗುರುಗಳೇ,
ಹೇಳು ಮಗ.
ಒಮ್ಮೆ ನಾ ರಾಮನನ್ನು ಕಾಣಬೇಕು, ಒಂದು ಅವಕಾಶವನ್ನು ಮಾಡಿಕೊಡಿ ನನಗೆ.
ಹ್ಮ್ ಊರಿಡೀ ಸೂರೆ ಹೋದ ಮೇಲೆ ಕೋಟೆ ಬಾಗಿಲನ್ನು ಹಾಕುತ್ತಾ ಇದ್ದೀನಿ. ಭರತ ಕುಮಾರ, ಕೇಳಿದೆಯಾ ನಿನ್ನಮ್ಮನ ಮಾತನ್ನು?
ಗುರುವರ್ಯ, ಅವಳ ಮಾತನ್ನು ಕೇಳಿಯೇ ಇಲ್ಲಿ ಇಷ್ಟೆಲ್ಲ ಆದದ್ದಲ್ವ ಗುರುಗಳೇ.
ಒಂದು ಅವಕಾಶವನ್ನು ಕಲ್ಪಿಸಿಕೊಡು ಕಂದ.
ಅವಳು ಮಾಡಿದ ತಪ್ಪಿನ ಅರಿವು ಅವಳಿಗೆ ಆಗಿದೆ. ಈಗ ಚಿಂತೆಯನ್ನು ಪಡ್ತಾ ಇದ್ದಾಳೆ ಅಂತ ಆದ್ರೆ ಅದುವೇ ಪ್ರಾಯಶ್ಚಿತ.
ಹ ಹ್ಮ್
ಮತ್ತೆ ನೀವು ಗುರುಗಳು ಯಾವುದನ್ನು ಆಲೋಚಿಸದೆ ನೀವು ಪ್ರಶ್ನಿಸುವುದಕ್ಕುಂಟ ಗುರುಗಳೇ?
ಹ.
ನೀವು.